ಮೊಟ್ಟೆ ಸಾರು ತುಂಬ ತುಂಬ ತುಂಬಾ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ, ಎಷ್ಟು ಸಿಂಪಲ್ ಅಂದ್ರೆ ಅಷ್ಟೇ ಸಿಂಪಲ್, ಬೇಗನೆ ಆಗುತ್ತೆ. ಅದ್ರ ಜೊತೆ ರಾಗಿ ಮುದ್ದೆ ಈ ಥರ ಮೊಟ್ಟೆ ಸಾರು ಇದ್ರೆ ಖುಷಿ ಆಗುತ್ತೆ. ಯಾವ ಅದ್ರ ಮುಂದೆ ಯಾವ ಚಿಕನ್ ಮಟನ್ ಏನು ಬೇಡ. ಬನ್ನಿ ಹೇಗೆ ಮಾಡಿದೆ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಯಾಕೆ ನನಗೆ ಹುಷಾರಿಲ್ಲ, ಜ್ವರ ಬಂದ್ಬಿಡುತ್ತೆ ನನಗೆ ಎಣ್ಣೆಯಿಂದ, ಏನಂತಲೇ ಗೊತ್ತಿಲ್ಲ, ಈ ಈ ಕ್ಲೈಮೇಟ್ಸ್ಗೇನೋ ಗೊತ್ತಿಲ್ಲ, ನನಗೆ ಫುಲ್ಲು ಜ್ವರ, ಮೂಗೆಲ್ಲ ಕಟ್ಕೊಡೆ ನಾನು. ಇವತ್ತು ಏನು ಮಾಡ್ತೀನಿ ಅಂತಂದರೆ, ಅದಕ್ಕೂ ಮುಂಚೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಏನಕ್ಕೆ ಅಂದರೆ ನಾನೊಂದು ಮೊನ್ನೆ ಸ್ಟೋರಿ ಹಾಕಿದ್ನಲ್ಲ ರೇಷನ್ ಕಾರ್ಡ್ದು, ಅದಕ್ಕೆ ಎಷ್ಟು ಚೆನ್ನಾಗಿ ಅಂದರೆ ಒಳ್ಳೊಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಿದ್ದಾರೆ. ಅಕ್ಕ ಬೇಜಾರು ಮಾಡ್ಕೋಬೇಡಿ, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದೇ ಮಾಡ್ತಾರೆ ದೇವರು ಅಂತ ಹೇಳಿದ್ರೆ ಅದೊಂದಕ್ಕೆ ತುಂಬಾ ಖುಷಿಯಾಗುತ್ತೆ. ನಾವು ಯಾರಿಗೂ ಒಂದು ಒಬ್ರಿಗೆ ಕೆಡುಕೇನ ಬಯಸಲ್ಲ, ಅದು ನಮ್ಮ ತಿರುಗಿ ಸುತ್ತಿ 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 ನಮ್ಮ ಮೇಲೆ ಬರ್ತಾರಲ್ಲ, ಅಂಥವ್ರಿಗೆ ಏನು ಮಾಡ್ಬೇಕು ಹೇಳಿ? ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ಬೇಕು. ಎಲ್ಲಿ ಇಕ್ಕಿದ್ದೀನೋ ಅಲ್ಲೇ ಇಟ್ಟಿದ್ದೀನಿ ಅವ್ರನ್ನ, ಅಲ್ಲೇ ಇಟ್ಟಿದ್ದೀನಿ, ಇಟ್ಟೇ ಇಡ್ತೀನಿ ಇನ್ಮೇಲೆ ಕೂಡ ಅವ್ರನ್ನ. ನಾನು ಜಾಸ್ತಿ ಹಚ್ಕೊಳಕ್ಕೆ ಹೋಗಲ್ಲ ಯಾರನ್ನೂ. ನಿಜವಾಗ್ಲೂ ಹೇಳ್ತೀನಿ, ತುಂಬ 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 ಖುಷಿ ಆಗುತ್ತೆ ನನಗೆ, ಅಷ್ಟು ಚೆನ್ನಾಗಿ ಕಮೆಂಟ್ಸ್ ಹಾಕಿದ್ದೀರಾ. ನಿಜವಾಗ್ಲೂ ನಾಯಿ ಕೊಡುತ್ತೈತೆ ನನ್ನ, ನಾನು ಕಷ್ಟಪಟ್ಟು ನಾನು ದುಡ್ಕೊಂಬಂದು ನಾನು ತಿಂದರೂ ನನಗೆ ನೆಮ್ಮದಿ ಇರೋಕ್ಕೆ ಬಿಡಲ್ಲ ಈ ಜನಗಳು. ಈ ಜನಗಳಿಗೆ ಏನು ಹೇಳ್ಬೇಕು ಹೇಳಿ? ನನ್ನ ಯೂಟ್ಯೂಬ್ ಜನಗಳು ಯಾರಿಲ್ಲಪ್ಪ, ದೇವರಣೆ ಅಲ್ಲಿ ಬೇಜಾರು ಮಾಡ್ಕೊಬೇಡಿ. ಇಲ್ಲಿ ನನ್ನ ಸುತ್ತಮುತ್ತ ಇಲ್ಲಿರೋವೇನ, ಇಲ್ಲಿರೋದು ನನ್ನ ಹಿಂದೆ ಮುಂದೆ ಇರೋವೇನ ಹೇಳ್ಬಿಟ್ರೆ ಎಷ್ಟೋ ಇದೆ ಅವ್ರದ್ದು. ಬೇಡ ನನಗೆ, ನನಗೆ ಅವರು ಏನು ಮಣ್ಣು ತಿಂತಾರಂತ ನಾನು ತಿನ್ನೋಕೆ ಹೋಗಲ್ಲ, ಆಯಿತಾ? ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಖುಷಿ ಆಗುತ್ತೆ ನನಗೆ. ಅಷ್ಟು ಚೆನ್ನಾಗಿ ನೀವು ಕಮೆಂಟ್ಸ್ ಹಾಕಿದ್ದೀರ, ಅಷ್ಟು ಚೆನ್ನಾಗಿ ನೀವು ನನಗೆ ಎಂಕರೇಜ್ ಮಾಡ್ತಾಯಿದ್ದೀರ ಅಂತಂದರೆ ನಿಜ ತುಂಬ ಖುಷಿ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಏನು ಮಾಡ್ತೀನಿ ಅಂತಂದರೆ ಒಂದು ಹಳೇದು ಹಳೆಯ ಹಳೆಯ ಕಾಲ ಸ್ಟೈಲ್ ಅದು ನಮ್ಮನೇಲಿ ಮಾಡಿ ತುಂಬ ದಿನ ಆಯಿತು. ನನಗೂ ಯಾಕೋ ಒಂಥರ ಇದೆಲ್ಲ ಒಂಥರ ಕಸಿ ಬಿಸಿ ಅಂತಾರಲ್ಲ ಆ ಥರ ಆಗ್ಬಿಡುತ್ತೆ ನನಗೆ. ಅದಕ್ಕೆ ನನ್ನ ಮಗಳಿಗೆ ಇವತ್ತು ಬೇಳೆ ರಸ ಮಾಡಿ ಕೊಟ್ಬಿಡ್ತೀನಿ ಅವಳಿಗೆ. ನಾನು ಒಂದು ಹಳ್ಳಿ ಸ್ಟೈಲು ಮೊಟ್ಟೆ ಸಾರು ಮಾಡ್ತೀನಿ. ಮೊಟ್ಟೆ ಸಾರು ಮಾಡಿಟ್ಟು ಬಿಸಿ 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 ಮುದ್ದೆ ಮುದ್ದೆ ಹೆಂಗೆ ಗೊತ್ತಾ ನನಗೆ, ಹಿಂಗೆ ನೋಡಿ ಒಂಥರ ಹಲ್ವಾ ಆ ಥರ ಇರ್ಬೇಕು ನನಗೆ. ಹಿಂಗೆ ಇಕ್ಕೊಂಡು ಹಂಗೆ ನುಂಗ್ಬೇಕು ನಂಗೆ. ಗಟ್ಟಿ ಇದೆ ಇಲ್ಲೆಲ್ಲ ನೋವಿದೆಲ್ಲ ನುಂಗುರಿದೆಲ್ಲ ನನ್ನ ಥರ ನೋವಾಗ್ಬಿಡ್ತು ನನಗೆ. ಅದಕ್ಕೆ ಜಾಸ್ತಿ ನಾನು ಮುದ್ದೆ ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ನಾನು ಇವತ್ತು ಕೋಲ್ಡ್ ಅಲ್ವಾ, ಈ ಗಂಟೆ ಗಣ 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 ಡಣ್ಣ ಡಣ್ಣ ಅಂತಾರಲ್ಲ ಹಂಗೆ ಈ ನಮ್ಮ ರೋಡಲ್ಲಿ ಎಲ್ಲ ನಾನು ಕಾಡಲ್ಲಿ ಹೋಗಿ ಮನೆ ಮಾಡ್ಕೊಂಡಿದ್ದು ಬಿಡಬೇಕು. ಸೈಲೆಂಟ್, ನನಗೇನು ಗೊತ್ತಾ, ಸೈಲೆಂಟಾಗಿರ್ಬೇಕು. ಲಾಕ್ಡೌನಾಗ ಇತ್ತಲ್ವಾ ಸೈಲೆಂಟ್, ಆ ಥರ ಇರ್ಬೇಕು ನೋಡಪ್ಪ. ನನಗಂತೂ ತುಂಬಾ ಖುಷಿ ಆಗುತ್ತೆ ಸೈಲೆಂಟಾಗಿದ್ದರೆ. ಎಲ್ಲಿ ಎಲ್ಲಿ ಸೈಲೆಂಟ್. ಬನ್ನಿ ಇವಾಗ ಬೇಗ ಬೇಗ ಟೈಮ್ ಆಯಿತು, ಒಂದು ಮೊಟ್ಟೆ ಸಾರು ಮಾಡೋಣ ಬನ್ನಿ. ಬಾಣಲಿ ಇದು ಫ್ರೈ ಪ್ಯಾನ್ ಇವಾಗ ನಾನು ಪೂರಿ ಕರೆದಿದ್ದೆ, ಯಾಕೆಂದರೆ ಹಸಿ ಮಸಾಲೆ ಯಾವುದು ನಾನು ಹಾಕಲ್ಲ, ನಾನೆಲ್ಲ ಫ್ರೈ ಮಾಡಿ ಹಾಕೋದು.
ಒಂದು ಬೆಳ್ಳುಳ್ಳಿ ತೊಗೊಳ್ಳಿ, ಚಿಕ್ಕದೊಂದು ಬೆಳ್ಳುಳ್ಳಿ, ಒಂದು ದೊಡ್ಡದೊಂದು ಈರುಳ್ಳಿ, ಎರಡು ಟೊಮೊಟೊ, ಚಿಕ್ಕದು ಎರಡು ಟೊಮೊಟೊ. ಒಂದು ನಾನೇನಂತಂದರೆ ಟೇಸ್ಟ್ಗೆ ಇದು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಒಂದು ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ, ಪುದೀನ. ಇಷ್ಟನ್ನು ಚೆನ್ನಾಗಿ ಹೆಂಗೆ ಗೊತ್ತಾ, ಹಂಗೆ ಒಂಥರ ಪೇಸ್ಟ್ ಥರ ಆಗ್ಬೇಕು, ಆ ಥರ ಫ್ರೈ ಮಾಡ್ಬೇಕು. ಇದನ್ನು ಚೆನ್ನಾಗಿ ಫ್ರೈ ಆಗ್ತಿದೆ. ಇದಕ್ಕೆ ನಾನು ಒಂದು ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ, ಸ್ವಲ್ಪ ಕಾಳು ಮೆಣಸು. ಕಾಳು ಮೆಣಸು ಏನಕ್ಕೆ ಹಾಕ್ತೀನಿ ಅಂದರೆ ಮೊಟ್ಟೆ ಅಲ್ವಾ, ಒಂಥರ ಕೌಸ್ ಒಂಥರ ಸ್ಮೆಲ್ ಬರ್ತಾರೆ, ಅದಕ್ಕೋಸ್ಕರ ನಾನು ಮೆಣಸು ಹಾಕಿ ಹಾಕ್ತೀನಿ. ಇದು ಇಷ್ಟು ಹಾಕಿ ಫ್ರೈ ಮಾಡೋಣ. ಒಂದು ಚಿಕ್ಕ ಕಪ್ಪಷ್ಟು ತುರಿದಿರೋಂಥ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ, ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಚೆನ್ನಾಗಿ ಫ್ರೈ ಆಗ್ತದೆ. ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನ ಪೌಡರ್, ರುಚಿಗೆ ಎಷ್ಟು ಬೇಕು ನಾನು ಮೆಣಸಿನ್ಕಾಯಿ ಹಾಕಿ ಆಲ್ರೆಡಿ ಸ್ವಲ್ಪ ಖಾರ ಇಲ್ಲ ಅಂತ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತೀನಿ. ನಾನು ಇದನ್ನ ಏನಕ್ಕೆ ಎಣ್ಣೆಗೆಲ್ಲ ಫ್ರೈ ಮಾಡ್ತೀನಿ ಅಂದರೆ ತುಂಬಾ ಚೆನ್ನಾಗಿರ್ತೈತೆ ಫ್ರೈ ಮಾಡಾಕಿದ್ರೆ. ನೋಡಿ, ಒಂದು ಸ್ಪೂನಷ್ಟು ಧನಿಯಾ ಪೌಡರ್. ಇಷ್ಟು ಚೆನ್ನಾಗಿ ಫ್ರೈ ಮಾಡೋಣ ಸಿಮ್ಮಲ್ಲಿನ. ನೀವು ಈ ಥರ ಒಂದ್ಸಲ ಮಾಡಿ ನೋಡಿ, ಹಸಿ ಮಸಾಲೆ ಹಾಕಿದ್ರೆ ತುಂಬ ಚೆನ್ನಾಗೇ ಇರಲ್ಲ ಅದು, ಥರ ತುಂಬ ತುಂಬ ಸ್ಮೆಲ್ಲು ಅಂತಾರಲ್ಲ ಆ ಥರ ಇರ್ತದು ಹಸಿ ಸ್ಮೆಲ್. ಈ ಥರ ಮಾಡಿದ್ರೆ ಮಕ್ಕಳೆಲ್ಲ ಚೆನ್ನಾಗಿ ತಿಂತಾರೆ, ಇದು ಒಂಥರ ಸ್ಮೆಲ್ ಇರಲ್ಲ, ತುಂಬಾ ಗಮ್ ಏನಂದರೆ ಒಂಥರ ಹೆವಿ ಅನ್ಸಲ್ಲ ಇದು ಮೊಟ್ಟೆ ಸಾರು. ಚೆನ್ನಾಗಿದೆ, ಫ್ರೈ ಆಗಲಿ ಒಂದು ಸ್ವಲ್ಪ ಒಂದೆರಡು ನಿಮಿಷ. ಇದು ತುಂಬ ಈಸಿ, ಮಸಾಲೆ ಹುರ್ಕೊಳ್ಳೋದು ಅಷ್ಟೇ ಕೆಲಸ, ತುಂಬಾ ಈಸಿ ಇದು. ನೋಡಿ, ಇವಾಗ ಇದಾಗಿದೆ, ಸ್ಟವ್ ಆಫ್ ಮಾಡ್ತೀನಿ. ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ತಣ್ಣಗಾಗಿದೆ, ನಾನು ಮಿಕ್ಸಿಗೆ ಹಾಕ್ತೀನಿ. ಸಾರಿನ ಚೌಟಿದ್ದು ಇದನ್ನು ನಾನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಇದನ್ನು ನಾನು ಹಾಕ್ತೀನಿ. ಚೆನ್ನಾಗಿ ಸ್ವಲ್ಪ ಇದು ಫ್ರೈ ಆಗಲಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇವಾಗ ಇದು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ ಫುಲ್ಲು. ನೋಡಿ, ಈ ಥರ ಎಣ್ಣೆ ಬಿಡಬೇಕು, ಆವಾಗಲೇ ಮಸಾಲೆ ಚೆನ್ನಾಗಿದೆ ಅಂತ. ಇವಾಗ ನಾನು ನೀರು ಹಾಕ್ಕೊತಿದ್ದೆ ಮಸಾಲೆ ತೊಳೆದದ್ದು. ನೋಡಿ, ಇಷ್ಟಾದರೆ ಸಾಕು. ಈ ಥರ ಪೇಸ್ಟು ಮಸಾಲೆ ನುಣ್ಣಗೆ ಈ ಥರ ರುಬ್ಬಬೇಕು, ಆವಾಗ ಅದು ಚೆನ್ನಾಗಿ ಹೊಂದ್ಕೊಳುತ್ತೆ. ಚೆನ್ನಾಗಿ ಕುದೀತಾ ಇರುತ್ತೆ. ಇವಾಗ ನಾವು ಒಂದೊಂದೇ ಮೊಟ್ಟೆನ ಮೊಟ್ಟೆ ಒಡೆದು ಒಂದೊಂದೇ ನಾವು ಬಿಡೋಣ. ಗೇರ ಅವನು ಇದೇ ಥರ ನಾವು ಬಿಡೋಣ. ಯಾವುದೇ ಕಾರಣಕ್ಕೂ ಇದು ಕೈ ಆಡಿಸ್ಬಾರ್ದು. ಇದಕ್ಕೆ ನಾನು ಒಂದು ಲಿಡ್ ಹಾಕ್ತೀನಿ. ಇಟ್ಟಿದೆ ನೋಡಿ, ಇವಾಗ ಮೊಟ್ಟೆ ಎಲ್ಲ ಮೇಲೆ ಬಂದಿದೆ ನೋಡಿ. ಇದನ್ನು ಒಂದು ಕಲಿಸ್ಬಾರ್ದು, ನಾವು ಒಂದೊಂದೇ ಮೊಟ್ಟೆ ಎತ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ ಇದು.
ನೋಡಿ, ಬಿಸಿ ಬಿಸಿ ಮುದ್ದೆ, ಮುದ್ದೆ ಬಿಸಿ ಬಿಸಿ ಮೊಟ್ಟೆ ಸಾರು ರೆಡಿ ಆಯಿತು.
ಯಾವ ಥರ ಬಿಸಿ ಹೋಗ್ತದೆ ನೋಡಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಮೊಟ್ಟೆ ಸಾರು. ಇದು ಹಳೇ ಸ್ಟೈಲು, ಹಳ್ಳಿ ಹಳ್ಳಿ ಕಡೆ ಮಾಡೋ ಥರ ಸ್ಟೈಲ್ ಇದು. ತುಂಬ ಚೆನ್ನಾಗಿರ್ತೈತೆ. ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ, ಅನ್ನ, ಈ ಥರ ನಾವು ದೋಸೆ ದೋಸೆ ತಿನ್ಬೋದು, ಚಪಾತಿ ತಿನ್ಬೋದು. ಇದು ಮೊಟ್ಟೆ ಸಾರು ಅಂತ ಅನ್ಸೋದು ಅಷ್ಟು ಚೆನ್ನಾಗಿದೆ ಇದು. ಒಂದು ಸಲ ನೀವು ಟ್ರೈ ಮಾಡಿ ಮನೇಲಿ. ಈ ಚಳಿಗೆ ಜ್ವರಕ್ಕೆ ಬಂದವ್ರಿಗೆ ಈ ಥರ ಮೊಟ್ಟೆ ಸಾರು ಮಾಡಿ ತಿಂದ್ಬಿಟ್ರೆ ತುಂಬಾ ಖುಷಿಯಾಗುತ್ತೆ, ಒಂಥರ ರಿಲೀಫ್ ಆಗುತ್ತೆ ಮೈ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದ್ರೆ ಮೊಟ್ಟೆ ಸಾರು ಚೆನ್ನಾಗಿದೆ. ಕಮೆಂಟ್ಸ್ ಹಾಕಿ. ಬಾಯ್.
ಮೊಟ್ಟೆ ಸಾರು ತುಂಬ ತುಂಬ ತುಂಬಾ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ, ಎಷ್ಟು ಸಿಂಪಲ್ ಅಂದ್ರೆ ಅಷ್ಟೇ ಸಿಂಪಲ್, ಬೇಗನೆ ಆಗುತ್ತೆ. ಜೊತೆ ರಾಗಿ ಮುದ್ದೆ ಈ ಥರ ಮೊಟ್ಟೆ ಸಾರು ಇದ್ರೆ ಖುಷಿ ಆಗುತ್ತೆ. ಯಾವ ಅದ್ರ ಮುಂದೆ ಯಾವ ಚಿಕನ್ ಮಟನ್ ಏನು ಬೇಡ. ಬನ್ನಿ ಹೇಗೆ ಮಾಡಿದೆ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ.
ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಜ. ನನಗೊಂದು ಜ್ವರ ಬಂದ್ಬಿಡುತ್ತೆ, ನಾನು ಇಷ್ಟೊಂದು ಮುದ್ದೆ ತಿನ್ನಲ್ಲ. ಇವನು ಸದ್ಯಕ್ಕೆ ಅನ್ನ ಮಾಡಿಲ್ಲ, ಎಷ್ಟಾಗುತ್ತೆ ಅಷ್ಟು ತಿಂದು ನಾನು. ತುಂಬ ಚೆನ್ನಾಗಿದೆ ಮೊಟ್ಟೆ ಸಾರು. ನೀವು ಒಂದ್ಸಲ ಟ್ರೈ ಮಾಡ್ಬೇಕು ಮನೇಲಿ. ಎಲ್ಲರ ಮನೇಲಿ ಮಾಡ್ತಾರೆ ಮೊಟ್ಟೆ ಸಾರು, ಮಾಡಲ್ಲ ಅಂತ ಹೇಳಲ್ಲ. ಒಂದ್ಸಲ ಈ ರೀತಿ ಮಾಡಿ ನೋಡಿ. ಹಸಿ ಮಸಾಲೆ ಹಾಕಿದ್ರೆ ಚೆನ್ನಾಗಿರಲ್ಲ. ನೋಡ್ದಾ ಇವಳು ನೋಡಿ. ಓಕೆ, ಬಾಯ್.